Hi ಸ್ನೇಹಿತರೆ, ನಮಸ್ಕಾರ. ಈ ಸಲ ಬಿಗ್ ಬಾಸ್ ಅಲ್ಲಿ ನನ್ನ ಫೇವ್ರೆಟ್ ಕಂಟೆಸ್ಟೆಂಟು sangeetha sringeri. ಅಂದ್ರೆ ಅವ್ರ ಜೊತೆ ನಾನು ಮಾರಿಗೋಲ್ಡ್ ಅನ್ನೋ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. ಯಾಕೆ ಅಂದ್ರೆ ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ನೋಡಿದ್ದೆ. ಒಂದು ಸಾಧನೆ ಮಾಡುವಂತ ಹಠ ಇದೆ, ಛಲ ಇದೆ, ಧೈರ್ಯ ಇದೆ. ಆಮೇಲೆ ಈ ಸಲ ಸೀಸನ್ ಅಲ್ಲೂ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಗೆಲ್ಲೋ ತರನೇ ಆಟ ಇದುವರೆಗೂ ಆಡ್ಕೊಂಡ್ ಬಂದಿದ್ದಾರೆ. So Sangeetha, all the best. ನೀವು ಗೆಲ್ಲೋದ್ರಲ್ಲಿ ಏನೂ ಡೌಟ್ ಇಲ್ಲ. ಆ ದೇವರು ನಿಮ್ಮನ್ನ ಗೆಲ್ಲಿಸ್ಲಿ ಅಂತ ನಾನು ಕೇಳ್ಕೊಂತೀನಿ. Good luck.
Hi, ನಮಸ್ತೆ. ನಾನು ನಿಮ್ roopesh shetty ಮಾತಾಡ್ತಿರುವಂತದ್ದು. ಬಿಗ್ ಬಾಸ್ ಸೀಸನ್ 9ರಲ್ಲಿ ನನ್ನನ್ನ ಗೆಲ್ಸಿರುವಂತಹ ಪ್ರತಿಯೊಬ್ಬರಿಗೂ thank you so much ಮತ್ತೊಂದ್ಸಲ. ಅಂಡ್ ಸೀಸನ್ 10 ಗ್ರ್ಯಾಂಡ್ ಫಿನಾಲೆ ಹತ್ರ ಬರ್ತಾ ಇದೆ. ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ಸಕ್ಕತ್ತಾಗಿ ಆಡ್ತಾ ಇದ್ದಾರೆ. ಎಲ್ಲರಿಗೂ ಆಲ್ the best. And ನಮ್ಮ ಸಂಗೀತ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಂಡ್ ಉಳಿದಿರುವಂತಹ one only lady contestant, and ಅವರಿಗೆ ತುಂಬಾ ಒಳ್ಳೇದಾಗ್ಲಿ. ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಕಾಣ್ತಾ ಇದ್ದಾರೆ. ಆಲ್ the best, ಒಳ್ಳೇದಾಗ್ಲಿ, and wish you all the success.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಜನಿ. sangeetha sringeri ಬಿಗ್ ಬಾಸ್ 10ನಲ್ಲಿ ಬಹಳ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಏನು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲರೂ ಅನ್ಕೋಬೋದು, ಖಂಡಿತವಾಗ್ಲೂ ಇಲ್ಲ. ಅವರು ಡೇ ಒನ್ನಿಂದ ಇವತ್ತಿನವರೆಗೂ, ಅಂದರೆ 100 ದಿನಗಳ ಕಾಲ ಏನು ಅವರ ಬಿಗ್ ಬಾಸ್ ಜರ್ನಿ ಇದೆ, ಅದು ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅವರು ನ್ಯಾಯಬದ್ಧವಾಗಿ ಆಟವನ್ನು ಆಡಿದ್ದಾರೆ ಅಂತ ಪರ್ಸ್ನಲಿ ನನಗನ್ಸುತ್ತೆ. ಸೊ ಹಾಗಾಗಿ ಅವರ ನ್ಯಾಯಬದ್ಧವಾದ ಆಟಕ್ಕೆ ಅವ್ರಿಗೆ ಗೆಲುವು ಸಿಗಬೇಕು. ಆಬ್ವಿಯಸ್ಲಿ ಅವ್ರ ಹೆಸರಲ್ಲೇ ಇದೆ sangeetha sringeri ಅಂತ. ಆ ಶೃಂಗೇರಿ ಶಾರದ ಮಾತೆ ಅವ್ರಿಗೆ ಸಾಕಷ್ಟು ಶಕ್ತಿಯನ್ನು ಕೊಡಲಿ, ಅವ್ರ ಗೆಲುವು ಅವ್ರಿಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ. So all the best Sangeetha.
ಎಲ್ಲರಿಗೂ ನಮಸ್ಕಾರ. This is Rinosh George. Bigg Boss Season 10 Kannada finalist Sangeetha Sringeri ಅವ್ರಿಗೆ all the very best. The finale is this week and I hope you win the title. All the best.
Hi, ಎಲ್ಲರಿಗೂ ನಮಸ್ಕಾರ. ಈ ಸಲದ ಬಿಗ್ ಬಾಸ್ ಸೀಸನ್ 10ನಲ್ಲಿ sangeetha sringeri ಅವರು ಬಹಳ ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ. ಒಳ್ಳೇದಾಗಲಿ ಆ್ಯಂಡ್ ಇದೇ ರೀತಿ ಅವರ ಜರ್ನಿ ಕಂಟಿನ್ಯೂ ಆಗಲಿ. Wishing you all the very best, Sangeetha.
Hey everyone, I'm Goldie, friends with Sangeetha since a long time when she started her journey to become what she is today. I'm pretty sure I know the Sangeetha whom I knew from day one. She is the one who's never changed. She's a girl who knows what her passion is. उसको मालूम है लाइफ में क्या करने का है. I urge everyone who know me and support us in SATUL to go vote for her. She's killing it. I've seen her journey from nowhere till here, and she's the best contestant out there to win this. No cap, because she's just killing it. She's not changing herself at all in spite of all the harsh, harsh conditions in the game. मेरे को उतना I don't understand what's going on, but I try to Take context of whatever is going on, but she's doing excellent. God bless you, Sangeetha. Everyone is with you. We are with you. You're winning this. All the best. And please vote for her. She's in the final week. Let's all vote for her and make her win this. Thank you.
Hi, ನಮಸ್ತೆ ಎಲ್ರಿಗೂ. ನಾನು ಆಕಾಶ್ ಶ್ರೀವತ್ಸ, ಶಿವಾಜಿ ಸುರತ್ಕಲ್ ಭಾಗ 1, ಭಾಗ 2, ದೈಜಿ ಸಿನಿಮಾದ ನಿರ್ದೇಶಕ. ಖುಷಿ ವಿಚಾರ ಅಂತಂದ್ರೆ, ಸಂಗೀತ ಶೃಂಗೇರಿಯವರು ನಮ್ಮ ಶಿವಾಜಿ ಸುರತ್ಕಲ್ ಭಾಗ 2ರಲ್ಲಿ ಒಂದು ಸ್ಪೆಷಲ್ ಸಾಂಗ್ ಅಲ್ಲಿ ಟ್ವಿಂಕಲ್ ಟ್ವಿಂಕಲ್ ಅನ್ನೋ ಒಂದು ಹಾಡಲ್ಲಿ ಕಾಣಿಸ್ಕೊಂಡಿದ್ರು. ಈ ವರ್ಷ ಸ್ಪೆಷಲ್ ಆಗಿ ಅವರು ಬಿಗ್ ಬಾಸ್ ಸೀಸನ್ 10 ಅಲ್ಲಿ one of the strong contestant ಅಂತ ಹೆಸರು ತಗೊಂಡು ಫಿನಾಲೆಗೆ ತಲುಪಿದ್ದಾರೆ. Very special news for the team. So all the very best, Sangeetha. ನೀವು ಬಿಗ್ ಬಾಸ್ ಸೀಸನ್ 10ನ ಗೆದ್ದು ಬರ್ತೀರಾ ಅನ್ನೋ ಒಂದು ನಂಬಿಕೆಯಲ್ಲಿ ನಾವೆಲ್ಲ ಕಾಯ್ತಾ ಇದೀವಿ.
ನಮಸ್ಕಾರ, ನಾನು ರವಿ ಭಟ್. ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಕೊನೆಯ ಹಂತಕ್ಕೆ ಬಂದವರಲ್ಲಿ sangeetha sringeri ಒಬ್ರು. ಆಕೆ ಕನ್ನಡದ ಒಬ್ಬ ಒಳ್ಳೆ ನಟಿ. ಚಾರ್ಲಿ ಸಿನಿಮಾದಲ್ಲಿ ನೀವು ಅವರನ್ನು ನೋಡಿರ್ತೀರಿ. ಪಂಪ ಅನ್ನುವ ಸಿನಿಮಾದಲ್ಲಿ ನನ್ನ ಮಗಳಾಗಿ ಕೂಡ ನಟನೆ ಮಾಡಿದ್ರು. ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡುವಂತಹ ಹೆಣ್ಣುಮಗಳು. 5 ವರ್ಷಗಳ ನಂತರ ಮತ್ತೊಮ್ಮೆ ಒಬ್ಳು ಹೆಣ್ಣುಮಗಳು ಈ ಸ್ಪರ್ಧೆಯನ್ನ ಗೆಲ್ಲುವಂತಹ ಪರಿಸ್ಥಿತಿಗೆ ನಾವು ಸಾಕ್ಷಿಯಾಗೋಣ. sangeetha sringeri ಅವರಿಗೆ ನಿಮ್ಮ ಓಟ್ ಇರಲಿ. ನಮಸ್ಕಾರ.
ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಅನಿಲ್ ಸಿದ್ದು. ಬಿಗ್ ಬಾಸ್ ಸೀಸನ್ 10 ನಾನಂತೂ ಪ್ರತಿದಿನ ತಪ್ಪದೆ ಸೀಸನ್ 10ನ ನೋಡಿ ಎಂಜಾಯ್ ಮಾಡ್ತಾ ಇದ್ದೀನಿ. ಹಾಗೆ ಇಡೀ ಕರ್ನಾಟಕ ಜನತೆನೇ ನೋಡಿ ಒಪ್ಕೊಂಡಿರೋವಂಥ ಶೋ ಇದು. ಈ ಶೋ ಬಗ್ಗೆ ಏನಕ್ಕೆ ಅಷ್ಟೊಂದು ಆಸಕ್ತಿ ಇದೆ ಅಂದರೆ, ಟು ಬಿ ಆನೆಸ್ಟ್, ನನ್ನ ಫ್ರೆಂಡ್ sangeetha sringeri ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನೀವೆಲ್ಲ ನೋಡಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ, ಹಾಗೆ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ. ಒಂದು ಸ್ಪೆಷಲ್ ರಿಕ್ವೆಸ್ಟ್ ಇದು ನನ್ನ ಕಡೆಯಿಂದ, ನನ್ನ ಒಂದು ಆಸೆ ಇದು. ಸೊ ಅವರೇ ಈ ಬಾರಿ ಸೀಸನ್ 10ನ ವಿನ್ನರ್ ಆಗಿ ಬರಬೇಕು ಅಂತ. ನೀವೆಲ್ಲ ನೋಡ್ದಂಗೆ she is very independent, very strong. ತುಂಬ ಕಷ್ಟಪಟ್ಟು ಈ ಲೆವೆಲ್ಗೆ ಬಂದಿದ್ದಾರೆ ಅವರು. ಇಂಡಸ್ಟ್ರಿಲಿ it's not easy. So cinema ಮಾಡಿ ಅವರು ಮತ್ತೆ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ. She was in the top most ಲಿಸ್ಟಲ್ಲಿದ್ದವರು. Charlie 777 award winning movie ಅದು. ಸೊ ಎಲ್ಲರಿಗೂ ಗೊತ್ತಿದೆ. ಸೊ ನನ್ನ ಆಸೆ ಏನು ಅಂದರೆ, ನಮ್ಮ ಶೃಂಗೇರಿಯ ಮುತ್ತು ಅದು ಈ ಸೀಸನ್ 10ನ ಮುತ್ತಾಗಿ ಅರಳಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇಡೀ ಕರ್ನಾಟಕ ಜನತೆಗೆ ನನ್ನ ಕಡೆಯಿಂದ ವಿನಂತಿ ಇದು. ಪ್ರತಿಯೊಬ್ಬರು ಮನೆ ಮಗಳಾಗಿ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾಳೆ ಹಾಗೂ ಮುಂದಕ್ಕೂ ಮಾಡ್ತಾಳೆ ಅಂತ ನಾನು ಆಶಿಸ್ತೀನಿ. ಸೊ ನಿಮ್ಮೆಲ್ಲರ ಓಟು ಸಂಗೀತ ಶೃಂಗೇರಿಗೆ ಇರಲಿ ಅಂತ ಕೇಳ್ಕೊಳ್ತೀನಿ. We all love you, Sangeetha. Stay strong. God kiss you.
ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಜರ್ನಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ಸಂಗೀತ ಅವರು ತುಂಬಾ ಚೆನ್ನಾಗಿ ಅವ್ರ ಆಟನ ಆಡ್ತಾ ಇದ್ದಾರೆ. She's a very very strong contestant and ಹುಡುಗರಿಗಾಗ್ಲಿ ಹುಡುಗಿರ್ಗಾಗ್ಲಿ ಎಲ್ಲರಿಗೂ ಚಾಲೆಂಜ್ ನ ಕೊಟ್ಟು ಅವರು ತುಂಬಾ ಚಾಲೆಂಜಿಂಗ್ ಆಗಿ ಗೇಮ್ ನ ತಗೊಂಡು ಪ್ರತಿ ಒಂದು ಹಂತದಲ್ಲೂ ಅವ್ರು ಹೇಗೆ ಮುಂದುವರಿತಾ ಇದ್ದಾರೆ ನನಗೂ ತುಂಬಾ ಇಷ್ಟ ಆಗ್ತಿದೆ. So I wish even I had some courage. ಅವ್ರ ತರ ಒಂದ್ ಸ್ವಲ್ಪ ಕರೇಜ್ ಇದ್ದಿದ್ರೆ ನನ್ನ ಗೇಮ್ ಡಿಫ್ರೆಂಟ್ ಆಗಿರ್ತಿತ್ತೇನೋ ನನ್ನ ಸೀಸನ್ ಅಲ್ಲಿ ಅಂತ ನಂಗೆ ಅನ್ಸುತ್ತೆ. So all the best, Sangeetha, for your journey. And ನನಗೂ ಯಾವ್ದಾರ ಹುಡುಗಿ ಗೆಲ್ಬೇಕು ಅಂತ ತುಂಬಾ ಆಸೆ ಇದೆ. ಸೊ ನಿಮ್ಮ ಈ ಜರ್ನಿ ಚೆನ್ನಾಗಾಗ್ಲಿ and I wish the best for your finals.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ಸುರೇಶ್. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಬಿಗ್ ಬಾಸ್ ಸೀಸನ್ 10 ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. So today I am here to talk about Sangeetha Sringeri, ನನ್ನ ಮೋಸ್ಟ್ ಫೇವ್ರೆಟ್ ಕಂಟೆಸ್ಟೆಂಟ್. ನನಗೆ ಬಿಗ್ ಬಾಸ್ ಮೊದಲನೇ ದಿನದಿಂದಾನು ಇಲ್ಲಿವರೆಗೂ ತುಂಬಾ ಇಷ್ಟ ಆಗಿರೋ ಕಂಟೆಸ್ಟೆಂಟ್ ಸಂಗೀತ. ನಾನು ಅವ್ರನ್ನ ವಿನ್ನರ್ ಆಗಿ ನೋಡಕ್ ಇಷ್ಟಪಡ್ತೀನಿ. She is playing really, really, really well. ಅವರ ಕಾನ್ಫಿಡೆನ್ಸ್ ಲೆವೆಲ್ಗೆ ಹ್ಯಾಟ್ಸ್ ಆಫ್. ಇನ್ನೂ ಸ್ಟ್ರಾಂಗ್ ಆಗಿರಿ. ಇನ್ನು ಸ್ವಲ್ಪ ದಿನ ಅಷ್ಟೇ ಇರೋದು. ನಿಮ್ಮನ್ನ ವಿನ್ನರ್ ಆಗಿ ನೋಡಕ್ ನಾನು ಇಷ್ಟಪಡ್ತೀನಿ. All the very best, Sangi.
Next Uday ಬರ್ತಾನೆ.
ಹಾಯ್ ಸಂಗೀತ, ಕನ್ನಡದ ಜನಪ್ರಿಯ ಧಾರಾವಾಹಿ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ನೀನು ಫೈನಲ್ ತಲುಪಿರೋದು ತುಂಬಾ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ Bengaluru Urban District Kho Kho Association, Karnataka Kho Kho Association ಹಾಗೂ ಎಲ್ಲ ಖೋಖೋ ಕ್ರೀಡಾಪಟುಗಳ ಪರವಾಗಿ ನಿನಗೆ ಆರ್ಥಿಕ ಅಭಿನಂದನೆಗಳು. ಈ ರಿಯಾಲಿಟಿ ಶೋನಲ್ಲಿ ನೀನು ಗೆದ್ದು ಬಾ ಅಂತ ಎಲ್ಲರ ಪರವಾಗಿ ನಿನಗೆ ಚೇರಪ್ ಮಾಡ್ತಾ ಇದ್ವಿ. All the best Sangeetha.
ಎಲ್ಲರಿಗೂ ನಮಸ್ಕಾರ. ನಾವು SFA championship ನಲ್ಲಿ ಖೋಖೋ ಆಟದಲ್ಲಿ ಬ್ರಾನ್ಸ್ ಮೆಡಲ್ ಗಳಿಸಿದ್ದೇವೆ. ನಾವು ದಿನ ಬಿಗ್ ಬಾಸ್ ತಪ್ಪದೇ ನೋಡ್ತಾ ಇದ್ದೀವಿ. ನಮ್ಗೆ ಸಂಗೀತ ಅಕ್ಕ ಗೆಲ್ಬೇಕು ಅಂತ ತುಂಬಾ ಆಸೆ ಇದೆ. So all the best, ಸಂಗೀತ ಅಕ್ಕ.